ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ಮಾರ್ಚ್ ಹದಿನೇಳನೇ ತಾರೀಕು ಸೋಮವಾರ ಬಹಳ ವಿಶೇಷವಾಗಿರುವಂತಹ ಗಣೇಶ ಚತುರ್ಥಿ. ಹೌದು, ಈ ಒಂದು ಗಣೇಶ ಚೌತಿಯಿಂದ ಈ ಕೆಲವೊಂದು ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅತ್ಯುತ್ತಮವಾದ ದಿನಗಳು ಹಾಗೂ ಗುರುಬಲ ಪ್ರಾಪ್ತಿಯಾಗುತ್ತದೆ. ಇವರು ಪಟ್ಟಂತಹ ಪರಿಶ್ರಮಕ್ಕೆ ಉತ್ತಮವಾದ ಬೆಲೆ ಸಿಗುತ್ತದೆ. ಈ ಒಂದು ಸಂಕಷ್ಟಹರ ಚತುರ್ಥಿ ದಿನ ಕೇವಲ ದೀಪದ ಕೆಳಗೆ ಈ ಒಂದು ವಸ್ತುವನ್ನು ಇಟ್ಟರೆ ಸಾಕು, ನಿಮ್ಮ ಕಷ್ಟಗಳು ಮೂರೇ ದಿನದಲ್ಲಿ ಮಾಯವಾಗುತ್ತದೆ. ಮೂರೇ ದಿನದಲ್ಲಿ ಹಣದ ಸಿಹಿ ಸುದ್ದಿ ಕೇಳಿಬರುತ್ತದೆ, ಹೊಸ ಉದ್ಯೋಗ ದೊರೆಯುತ್ತದೆ, ದಾರಿದ್ರ್ಯ ಕಳೆದು ಗಣೇಶನ ಕೃಪೆಯಿಂದ ನೆಮ್ಮದಿ, ಸುಖ, ಶಾಂತಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟಗಳು ದೊರೆಯುತ್ತದೆ, ಯಾವೆಲ್ಲ ಪರಿಹಾರವನ್ನು ಮಾಡಿಕೊಳ್ಳಬೇಕು ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಗಣೇಶ ದೇವನ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಓಂ ಗಂ ಗಣಪತಿಯೇ ನಮಃ ಎಂದು ಕಮೆಂಟ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ರಾಜಯೋಗ ಎನ್ನುವುದು ಕಾಪಾಡುತ್ತದೆ. ಇವರು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ರಾಜರಂತೆ ಜೀವನವನ್ನು ನಡೆಸುತ್ತಾರೆ. ಇವರು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ, ಸಂಪತ್ತಿನ ಮಹಾಮಳೆಯೇ ಸುರಿಯುತ್ತದೆ, ಅಪಾರವಾದ ಯಶಸ್ಸು ಸಿಗುವುದು ಗ್ಯಾರಂಟಿ, ಅದೃಷ್ಟವೆಲ್ಲ ನಿಮ್ಮದಾಗುತ್ತದೆ ಎಂದು ಹೇಳಬಹುದು. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಸೋಮವಾರದ ಸಂಕಷ್ಟಹರ ಚತುರ್ಥಿಯಿಂದ ಗಣೇಶನ ಸಂಪೂರ್ಣವಾದ ಆಶೀರ್ವಾದದಿಂದ ಎಲ್ಲ ವಿಘ್ನಗಳು, ತೊಂದರೆಗಳು ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ಇವರು ಸಂಪತ್ತನ್ನು ಪಡೆದುಕೊಂಡು ಉತ್ತಮವಾದ ಜೀವನವನ್ನು ನಡೆಸುತ್ತಾರೆ, ಅದೃಷ್ಟ ಒಲಿದು ಬರುತ್ತದೆ. ಇವರಿಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಲು, ಇರುವಂತಹ ಕೆಲಸಗಳಲ್ಲಿ ತೊಂದರೆಗಳು, ವಿಘ್ನಗಳು ದೂರವಾಗಲು ಗಣೇಶನ ಸಂಪೂರ್ಣವಾದ ಅನುಗ್ರಹ, ಆಶೀರ್ವಾದ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆರೋಗ್ಯದ ಸಮಸ್ಯೆ ಕಾಡುತ್ತಿದ್ದಲ್ಲಿ ಅದು ಕೂಡ ದೂರವಾಗುತ್ತದೆ. ಇನ್ನು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಸಂಗೀತದಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಅಷ್ಟೇ ಅಲ್ಲದೆ ಕಲೆ ಮತ್ತು ಒಂದು ಕೆಲವೊಂದಿಷ್ಟು ವಿಶೇಷವಾದ ಒಂದು ಜೀವನದಲ್ಲಿ ಸಕಾರಾತ್ಮಕ ಫಲಿತಾಂಶವನ್ನು ಪಡೆದುಕೊಳ್ಳಲು ಹಾತೊರೆಯುತ್ತಿರುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಈ ಒಂದು ಸಮಯ ಸೂಕ್ತವಾಗಿರುತ್ತದೆ. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಈ ಒಂದು ಸಮಯದಲ್ಲಿ ಆತ್ಮವಿಶ್ವಾಸದಿಂದ ಕೆಲಸವನ್ನು ನಿರ್ವಹಿಸುತ್ತಾರೆ. ಇದರಿಂದಾಗಿ ದೇವರ ಆಶೀರ್ವಾದ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಸಂಕಷ್ಟಗಳನ್ನು ಮತ್ತು ಕಷ್ಟಗಳನ್ನು ನಿವಾರಿಸಿಕೊಳ್ಳುತ್ತಾರೆ. ಈ ಯೋಗವು ಕೆಲವೊಮ್ಮೆ ವ್ಯಕ್ತಿಗೆ ಒಂದು ವಿಶೇಷವಾದ ಆತ್ಮವಿಶ್ವಾಸ ಹೆಚ್ಚುತ್ತದೆ, ಸಂಬಂಧಗಳಲ್ಲಿ ಅಭಿಮಾನದ ಉಂಟಾಗುತ್ತದೆ ಎಂದು ಹೇಳಬಹುದು. ಈ ಯೋಗದಿಂದಾಗಿ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ವೃತ್ತಿ ಮತ್ತು ಜೀವನದಲ್ಲಿ ಸ್ಥಿರತೆ ಕಾಪಾಡುತ್ತದೆ, ಆತ್ಮವಿಶ್ವಾಸ ತುಂಬಿರುತ್ತದೆ, ಎಲ್ಲ ರೀತಿಯ ಉತ್ತಮ ಬದಲಾವಣೆಗೆ ಸಾಧ್ಯತೆ ಆಗುತ್ತದೆ. ಇವರು ವೃತ್ತಿ ಜೀವನದಲ್ಲಿ ಸಂಕಷ್ಟಗಳನ್ನು ಎದುರಿಸಬೇಕಾಗಿ ಬರಬಹುದು. ಆದರೆ ನೀವು ಸಂಕಷ್ಟಹರ ಚತುರ್ಥಿಯ ದಿನ ಗಣೇಶನ ಪೂಜೆ ಮಾಡುವುದರಿಂದ ನಿಮ್ಮ ಕೆಲಸದಲ್ಲಿ ಇರುವಂತಹ ವಿಘ್ನಗಳು ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ.
ಪ್ರೀತಿಯಲ್ಲಿ ಸಮಾಧಾನ ಮತ್ತು ಸಾಮಾಜಿಕ ಸಂಬಂಧಗಳಲ್ಲಿ ಸಮಸ್ಯೆಗಳು ದೂರವಾಗುತ್ತದೆ. ಯಾವುದೇ ರೀತಿಯ ಒಂದು ತೊಂದರೆಗಳು ಸಮಸ್ಯೆಗಳು ಎದುರಿಸುತ್ತಿದ್ದಲ್ಲಿ ನಿಮ್ಮ ಆತ್ಮವಿಶ್ವಾಸದಿಂದ ಎಲ್ಲ ರೀತಿಯ ತೊಂದರೆ ಸಮಸ್ಯೆಗಳು ದೂರವಾಗುತ್ತದೆ. ನೀವು ಯಾವುದೇ ಒಂದು ಕೆಲಸವನ್ನು ಮಾಡಲು ಕೂಡ ಪೂರ್ಣ ಆತ್ಮವಿಶ್ವಾಸದಿಂದ ಮುಂದುವರೆಯುವುದು ಉತ್ತಮ. ಹೊಸದಾದ ಕೆಲಸವನ್ನು ಆರಂಭ ಮಾಡಬೇಕು ಅಥವಾ ಹೊಸದಾದ ಬಿಸ್ನೆಸ್ಸಿಂದ ನೀವು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಬೇಕು ಎಂಬ ಆಸೆಯು ಈ ಒಂದು ಸಮಯದಲ್ಲಿ ಸಂಪೂರ್ಣವಾಗಿ ನೆರವೇರುತ್ತದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಹಲವಾರು ರೀತಿಯ ಕಷ್ಟಗಳು ದೂರವಾಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬುತ್ತದೆ. ಗುರು ಹಿರಿಯರ ಆಶೀರ್ವಾದದಿಂದ ನಿಮ್ಮ ಕನಸುಗಳು ನನಸಾಗಲು ಸಾಧ್ಯವಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಗಣೇಶನ ಸಂಪೂರ್ಣವಾದ ಆಶೀರ್ವಾದ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಇವರಿಗೆ ಅದೃಷ್ಟ ದುಪ್ಪಟ್ಟಾಗಲಿದ್ದು ಇದರಿಂದ ಆದಾಯ ಕೂಡ ದುಪ್ಪಟ್ಟಾಗುತ್ತದೆ. ಕಷ್ಟಗಳೆಲ್ಲವೂ ಪರಿಹಾರವಾಗಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಈ ರಾಶಿಯವರು ಇನ್ನು ಮುಂದೆ ಯಾವುದೇ ರೀತಿಯ ಕಷ್ಟವನ್ನು ಪಡದೇ ಇದ್ದರೂ ಕೂಡ ಸುಲಭವಾಗಿ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಇವರ ಆದಾಯವು ಮಹತ್ತರವಾಗಿ ಹೆಚ್ಚಾಗುತ್ತದೆ. ಅದರ ಜೊತೆಗೆ ಸಂಪತ್ತು ಸಹ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ಹಣವನ್ನು ಉಳಿಸುವಲ್ಲೂ ಕೂಡ ಈ ರಾಶಿಯವರು ಯಶಸ್ಸನ್ನು ಹೊಂದುತ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮ ಸಂಬಳ ಕೂಡ ಬಡ್ತಿಯ ಜೊತೆಗೆ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಉತ್ತಮವಾದ ವಿಶೇಷವಾದ ಪ್ರಯೋಜನವನ್ನು ಈ ಒಂದು ದಿನದಿಂದ ಕಂಡುಕೊಳ್ಳುವಲ್ಲಿ ನೀವು ಯಶಸ್ಸನ್ನು ಗಳಿಸಿಕೊಳ್ಳುತ್ತೀರಾ. ಜಯ ನಿಮ್ಮ ಪಾಲಿಗೆ ಇರುತ್ತದೆ. ಅಷ್ಟೇ ಅಲ್ಲದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಕೋರ್ಟ್ ಕೇಸ್ ವ್ಯವಹಾರದಲ್ಲಿ ಇರುವಂತಹ ಅಡೆತಡೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಇಷ್ಟೆಲ್ಲ ಲಾಭವನ್ನು ಕಂಡುಕೊಳ್ಳುತ್ತಿರುವಂತಹ ಅದೃಷ್ಟವಂತ ರಾಶಿಗಳು ಯಾವುವು ಎಂದರೆ ವೃಶ್ಚಿಕ ರಾಶಿ, ತುಲಾ ರಾಶಿ, ಮೀನ ರಾಶಿ, ಮೇಷರಾಶಿ, ಕುಂಭರಾಶಿ, ಧನಸ್ಸು ರಾಶಿ. ಹೌದು, ಈ ರಾಶಿಯವರು ಯಾವ ರೀತಿಯ ಒಂದು ಪರಿಹಾರವನ್ನು ಮಾಡಿಕೊಳ್ಳಬೇಕು ಎಂದು ನೋಡೋಣ ಬನ್ನಿ. ಸಂಕಷ್ಟಹರ ಚತುರ್ಥಿ ವಿಶೇಷವಾಗಿ ಸೋಮವಾರದ ದಿನ ಬಂದಿರುವುದರಿಂದ ದುಃಖ, ಕಣ್ಣೀರು, ಸಕಲ ಸಂಕಷ್ಟಗಳು ಕಳೆದು ಅಖಂಡ ರಾಜಯೋಗವನ್ನು ಹೊಂದಲು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ದಿನಾ ಗಣೇಶನನ್ನು ಹೇಗೆ ಪೂಜಿಸಬೇಕು, ಯಾವ ಮಂತ್ರಗಳನ್ನು ಹೇಳಿಕೊಳ್ಳಬೇಕು, ಈ ದಿನದ ವ್ರತಕಥೆ ಏನು, ಈ ದಿನದ ವ್ರತ ಆಚರಣೆ ಯಾವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಲೈಕ್ ಕೊಟ್ಟಿಲ್ಲ ಎಂದರೆ ಈಗಲೇ ಒಂದು ಲೈಕ್ ಕೊಡಿ. ಈ ಬಾರಿಯ ಚತುರ್ಥಿ ತಿಥಿಯು ಸೋಮವಾರ ರಾತ್ರಿ ಏಳು ಮೂವತ್ತರಿಂದ ಮೂರು ನಿಮಿಷಕ್ಕೆ ಆರಂಭವಾಗಿ ಮಂಗಳವಾರ ರಾತ್ರಿ ಹತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಚಂದ್ರೋದಯದ ಸಮಯದ ಪ್ರಕಾರ ಸೋಮವಾರವೇ ಸಂಕಷ್ಟಿಯನ್ನು ಆಚರಿಸಬೇಕು. ಸಂಕಷ್ಟಹರ ಚತುರ್ಥಿ ಅಥವಾ ವಿನಾಯಕ ಚತುರ್ಥಿಯನ್ನು ಆಚರಣೆ ಮಾಡದೆ ಯಾವ ಪೂಜೆ, ವ್ರತ, ದೊಡ್ಡ ದೊಡ್ಡ ನಿಯಮ ಪಾಲಿಸಿದರೂ ನಿಮ್ಮ ಕಷ್ಟಗಳಿಗೆ ಅಂತ್ಯ ಸಿಗುವುದಿಲ್ಲ.
ಆ ಪ್ರಥಮ ಪೂಜಿತ ವಿನಾಯಕನ ಸ್ಮರಣೆಯನ್ನು ಸಂಕಷ್ಟ ಚತುರ್ಥಿಯ ಮೂಲಕ ಆತನ ವ್ರತ ಮಹಿಮೆಯ ಕಥೆಯನ್ನು ಕೇಳುತ್ತಾ ಭಕ್ತಿಯಿಂದ ಪೂಜಿಸಿದರೆ ನಿಮ್ಮ ಜೀವನದಲ್ಲಿ ಬರುವ ಎಂಥದ್ದೇ ಕಠಿಣ ಅಡೆತಡೆಗಳು ಇದ್ದರೂ ದೂರವಾಗುತ್ತದೆ. ಅದೃಷ್ಟ ಗಣೇಶನ ರಕ್ಷಣೆ ಕೂಡ ಪ್ರಾಪ್ತಿಯಾಗುತ್ತದೆ. ನಾಳೆಯ ದಿನ ಸೋಮವಾರ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಯನ್ನು ಮುಗಿಸಿಕೊಳ್ಳಿ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಪೀಠ ಅಥವಾ ಮನೆಯ ಮೇಲೆ ಕೆಂಪು ಬಣ್ಣದ ವಸ್ತ್ರವನ್ನು ಹಾಸಿ ಅದರ ಮೇಲೆ ಗಣೇಶನ ಫೋಟೋ ಅಥವಾ ಪುಟ್ಟ ವಿಗ್ರಹವನ್ನು ಇಡಬೇಕು. ಗಣೇಶನ ಮುಂದೆ ದೀಪ ಬೆಳಗಿಸಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ವಿಶೇಷವಾಗಿ ಮುಡುಪನ್ನು ಕಟ್ಟಿ ನಿಮ್ಮ ಕೋರಿಕೆಗಳನ್ನು ಹೇಳಿಕೊಳ್ಳಬಹುದು. ಅದೇ ರೀತಿಯಾಗಿ ಈ ಒಂದು ಸಮಯದಲ್ಲಿ ಮುಡುಪನ್ನು ಕಟ್ಟಿ ಗಣೇಶನನ್ನು ಪೂಜಿಸಿದ ನಂತರ ಉಪವಾಸ ದೀಕ್ಷೆಯನ್ನು ತೆಗೆದುಕೊಂಡು ರಾತ್ರಿ ಗಣೇಶನ ಪೂಜೆ ಆಗುವ ತನಕವೂ ಉಪವಾಸದಲ್ಲಿ ಇರಬೇಕು. ಈಗ ಪ್ರಸ್ತುತ ಅನುಭವಿಸುತ್ತಿರುವಂತಹ ಸಾಲದ ಸಮಸ್ಯೆ, ಉದ್ಯೋಗದ ಕಿರಿಕಿರಿ, ಮಾನಸಿಕ ವ್ಯಥೆ, ಹಣದ ಸಂಕಷ್ಟ, ವಿದ್ಯೆ, ಪ್ರತಿಯೊಂದು ಸಮಸ್ಯೆಗೂ ನೀನೇ ದಾರಿ ತೋರಿಸಬೇಕು ಗಣಪ ಎಂದು ಆತನನ್ನು ಭಕ್ತಿಯಿಂದ ಪೂಜಿಸಿ ಮನದಲ್ಲಿ ನೆನೆಯುತ್ತಾ ಇಡೀ ದಿನ ಕಳೆಯಬೇಕು. ಈ ದಿನ ಚಂದ್ರೋದಯ ಸಮಯ ಬಂದು ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷ. ಈ ಸಮಯದಲ್ಲಿ ನೀವು ಮಹಾಗಣಪನಿಗೆ ವಿಶೇಷ ಪೂಜೆ, ಮಂಗಳಾರತಿಯನ್ನು ಬೆಳಗಿಸಿ ನೈವೇದ್ಯಗಳನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಂಡು ಉಪವಾಸ ಬಿಡಬೇಕು. ಗಣೇಶನ ಪೂಜೆ ಮಾಡುವಾಗ ಅಲಂಕಾರಕ್ಕೆ ಹಾಗೂ ಪೂಜೆಗೆ ಕೆಂಪು ಬಣ್ಣದ ದಾಸವಾಳ ಆಗಿರಬಹುದು ಅಥವಾ ಕೆಂಪು ಬಣ್ಣದ ಗುಲಾಬಿ ಹೂವಾಗಿರಬಹುದು ಬಳಸಿಕೊಳ್ಳಬಹುದು. ಇಪ್ಪತ್ತೊಂದು ಗರಿಕೆಯನ್ನು ಗಣೇಶನಿಗೆ ಅರ್ಪಿಸಿ ಪೂಜಿಸಿ ಕಠಿಣ ಕಷ್ಟಗಳು ಬೇಗನೆ ಕಳೆಯುತ್ತವೆ. ಆದ್ದರಿಂದ ನಾಳೆ ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಗಳು ಸಾಧ್ಯವಾಗದಿದ್ದರೆ ಕನಿಷ್ಠ ಎರಡು ಮೂರು ಗರಿಕೆಯನ್ನು ಅಥವಾ ಗರಿಕೆಗಳ ಗಂಟನ್ನು ಅರ್ಪಿಸಿ. ಇದರಿಂದ ಜೀವನದಲ್ಲಿನ ಕಷ್ಟಗಳಿಂದ ಮುಕ್ತಿ ದೊರೆತು ಕೊಂಚವಾದರೂ ಸುಧಾರಣೆಯನ್ನು ನೀವು ನೋಡಬಹುದು. ಇದರ ಜೊತೆಗೆ ಬಿಳಿ ಹೆಕ್ಕದ ಹೂವನ್ನು ಮಾಲೆಯಾಗಿ ಕಟ್ಟಿ ಅದನ್ನು ದೇಗುಲದಲ್ಲಿ ಆಗಿರಬಹುದು, ನಿಮ್ಮ ಮನೆಯಲ್ಲೇ ಆಗಿರಬಹುದು, ಗಣೇಶನಿಗೆ ಅರ್ಪಿಸಿ. ಇದರಿಂದ ಮನಸ್ಸಿನ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರುತ್ತವೆ. ಗಣೇಶನ ಫೋಟೋ ಮುಂದೆ ದೀಪಕ್ಕೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಬಳಸಿ ದೀಪಾರಾಧನೆಯನ್ನು ಮಾಡಿಕೊಳ್ಳಿ. ದೀಪದ ಕೆಳಗೆ ಎರಡೆರಡು ವೀಳ್ಯದೆಲೆ ಹಾಗೂ ಅಡಿಕೆಯನ್ನು ಪಕ್ಕದಲ್ಲಿಟ್ಟು ಗಣೇಶನ ಮುಖ ರೂಪ ಹೊಂದುವಂತಹ ವೀಳ್ಯದೆಲೆಗೆ ನಮಸ್ಕರಿಸಿ ದೀಪವನ್ನು ಹಚ್ಚಿ ಗಣೇಶನ ದ್ವಾದಶ ನಾಮಗಳನ್ನು ನೀವು ನಾಳೆ ಹೇಳಿಕೊಳ್ಳಬಹುದು. ನಿಮ್ಮ ಮನೆಯಲ್ಲಿ ಇರುವಂತಹ ಚಿಕ್ಕ ಮಕ್ಕಳಾಗಿರಬಹುದು, ಹೇಳಿದರೆ ಗಣೇಶನ ಕೃಪೆ ಬೇಗ ಪ್ರಾಪ್ತಿಯಾಗುತ್ತದೆ. ಸುಮುಖ, ಏಕದಂತ, ಕಪಿಲ, ಗಜಕರ್ಣಕ, ಲಂಬೋದರ, ವಿಕಟ, ವಿಘ್ನನಾಶಕ, ವಿನಾಯಕ, ಧೂಮ್ರವರ್ಣ, ಗಜಾಧ್ಯಕ್ಷ, ಬಾಲಚಂದ್ರ, ಗಜಾನನ ಈ ಇಪ್ಪತ್ತೊಂದು ನಾಮಗಳನ್ನು ಹೇಳಿ ಗಣೇಶನನ್ನು ನಾಳೆ ಪೂಜಿಸಿಕೊಳ್ಳಿ. ಈ ದಿನ ಬೆಳಗ್ಗೆ ಬೇಗ ಎದ್ದು ಹಾಗೂ ಸಂಜೆ ಮನೆಯಲ್ಲಿ ಕೆಲಸದ ಜಾಗದಲ್ಲಿ ಈ ದಿನ ಬೆಳಗ್ಗೆ ಹಾಗೂ ಸಂಜೆ ನಿಮ್ಮ ಮನೆಯಲ್ಲಿ ಆಗಿರಬಹುದು, ಕೆಲಸದ ಜಾಗದಲ್ಲೇ ಆಗಿರಬಹುದು, ದಾರಿದ್ರ್ಯ ದಹನ ಗಣಪತಿ ಸ್ತೋತ್ರವನ್ನು ಹೇಳಿ. ಇದರಿಂದ ಸಕಲ ದಾರಿದ್ರ್ಯಗಳು ದೂರವಾಗುತ್ತದೆ. ಗಣೇಶನಿಗೆ ಎಳ್ಳಿನ ಪದಾರ್ಥಗಳನ್ನು ನಾಳೆ ನೈವೇದ್ಯವಾಗಿ ಇಡಿ. ಇನ್ನು ಈ ದಿನದ ವ್ರತಕಥೆ ಏನು ಅಂತ ನೋಡುವುದಾದರೆ, ಶಿವಪುತ್ರನಾದ ಏಕದಂತನು ತನ್ನ ಮಾತೆಯಾದ ಪಾರ್ವತಿಗೆ ಹೇಳುತ್ತಾನೆ, ಮಹಾತಾಯಿಯೇ, ಫಾಲ್ಗುಣ ಮಾಸದ ನನ್ನ ವ್ರತ ಮಹಿಮೆಯನ್ನು ಹೇಳುವೆ ಕೇಳು. ಈ ಒಂದು ಮಾಸದಲ್ಲಿ ನನ್ನನ್ನು ಬಾಲಚಂದ್ರನೆಂಬ ಹೆಸರಿನಲ್ಲಿ ಆಗಮ ಪೀಠದಲ್ಲಿ ಆಹ್ವಾನಿಸಿ ಪಂಚಕಜ್ಜಾಯ, ಚಕ್ಕುಲಿ, ಎಳ್ಳಿನ ತಿಂಡಿಗಳನ್ನು ಶಕ್ತಿಗೆ ಅನುಸಾರವಾಗಿ ನೈವೇದ್ಯ ಮಾಡಿ ಯಾರು ಪೂಜಿಸುತ್ತಾರೋ ಅವರಿಗೆ ಕೋರಿಕೆಗಳನ್ನು ನೆರವೇರಿಸುವೆ. ಹಿಂದೆ ಕೃತಯುಗದಲ್ಲಿ ಜಯೇಂದ್ರನೆಂಬ ರಾಜನ ರಾಜ್ಯದಲ್ಲಿ ವಿಷ್ಣು ಶರ್ಮನೆಂಬ ಬ್ರಾಹ್ಮಣನಿದ್ದನು. ಆತನಿಗೆ ಏಳು ಜನ ಗಂಡು ಮಕ್ಕಳಿದ್ದರು. ಒಂದೊಂದು ದಿನ ಒಬ್ಬೊಬ್ಬರ ಮನೆಯಲ್ಲಿ ಇದ್ದನು. ಆತನಿಗೆ ವಯಸ್ಸಾದ ಕಾರಣ ಯಾವ ಕೆಲಸವೂ ಮಾಡಲು ಆಗುತ್ತಿರಲಿಲ್ಲ. ಒಮ್ಮೆ ವಿಷ್ಣು ಶರ್ಮನು ದಾರಿಯಲ್ಲಿ ಹೋಗುತ್ತಿದ್ದಾಗ ತನ್ನ ಹಿತೈಷಿಗಳ ಮನೆಯೊಂದರಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡುತ್ತಿದ್ದದ್ದು ಕಂಡುಬಂದಿತು. ಇದರಿಂದ ಬ್ರಾಹ್ಮಣನಿಗೂ ಈ ವ್ರತವನ್ನು ಮಾಡಬೇಕೆಂಬ ಮನಸ್ಸಾಯಿತು. ಹೀಗಿರಲು ತನ್ನ ಜ್ಯೇಷ್ಠ ಪುತ್ರನ ಮನೆಗೆ ಹೋಗಿ ಆಕೆಯ ಹೆಂಡತಿಯನ್ನು ಕಂಡು ತನ್ನ ಮನದ ಆಸೆಯನ್ನು ವ್ಯಕ್ತಪಡಿಸುತ್ತಾನೆ. ಅದಕ್ಕೆ ಆತನ ಸೊಸೆಯು ಅದು ಯಾವ ವ್ರತವೋ ಏನೋ, ಅದಕ್ಕೆಲ್ಲ ನಮ್ಮಲ್ಲಿ ಸಮಯವಿಲ್ಲ ಎಂದು ನಿರ್ಲಕ್ಷಿಸುತ್ತಾಳೆ. ಅವಳಂತೆಯೇ ಉಳಿದ ಐದು ಜನ ಸೊಸೆಯರು ಕೂಡ ನಿರಾಕರಿಸಿ ಈ ವ್ರತವನ್ನು ಹಾಸ್ಯ ಮಾಡುತ್ತಾರೆ. ಕೊನೆಯದಾಗಿ ಕಿರಿ ಸೊಸೆಯಲ್ಲಿ ಬಂದು, ಮಗಳೇ, ನನಗೆ ಸಂಕಷ್ಟ ಚತುರ್ಥಿ ವ್ರತ ಕಥೆಯನ್ನು ಮಾಡಬೇಕೆಂಬ ಆಸೆ ಇದೆ, ಇದಕ್ಕೆ ಸಹಕರಿಸಿ ನನಗೆ ಪೂಜೆಯಲ್ಲಿ ನೆರವಾಗು ಎಂದು ಆಕೆಯನ್ನ ಕೇಳಿಕೊಂಡನು. ಆಕೆಯು ಒಪ್ಪಿಕೊಂಡು ತನ್ನ ಮಾವನಿಗೆ ತುಂಬು ಹೃದಯದಿಂದ ನೆರವಾಗುತ್ತಾಳೆ. ಆಕೆಯ ಗಂಡನು ಭಾರಿ ಶ್ರೀಮಂತನಾಗಿ ಉನ್ನತ ಮಟ್ಟಕ್ಕೆ ಏರುತ್ತಾನೆ. ಇದನ್ನರಿತು ವಿಷ್ಣು ಶರ್ಮನ ಉಳಿದ ಹಿರಿಯ ಆರು ಜನ ಸೊಸೆಯರು ಕೂಡ ತಮ್ಮ ತಪ್ಪನ್ನು ಮನ್ನಿಸಬೇಕೆಂದು ತನ್ನ ಮಾವನಲ್ಲಿ ಕ್ಷಮೆ ಕೇಳಿ ಮುಂದೆ ಅವರು ಕೂಡ ಈ ಮಹಿಮಾನ್ವಿತ ವ್ರತವನ್ನ ಮಾಡಿ ಸಕಲ ಸುಖ ಯೋಗಗಳನ್ನು ಅನುಭವಿಸಿದರು. ಹೌದು, ಈ ಒಂದು ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿಯ ದಿನ ಈ ಒಂದು ವಿಶೇಷವಾದ ಸಂಕಷ್ಟ ಚೌತಿಯ ವಿಶೇಷ ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಬರುವಂತಹ ಸರ್ವ ದುಃಖ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಿ ಎಂದು ಕೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.